ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ನಾವು ಆಹಾರ ಸೇವನೆ ಮಾಡ್ತಿರುವಾಗ 50% ಸಾಲಿಡ್ ಇರಬೇಕು, ಅದರಲ್ಲಿ 50% ಲಿಕ್ವಿಡ್ food ಇರಬೇಕು. ಖಾರ ಪುಡಿ ಏನಿರುತ್ತೆ ಅದರ ಬದಲು ನಾವು ಪೆಪ್ಪರ್ ಪೌಡ್ರನ್ನು ಯೂಸ್ ಮಾಡಲಿಕ್ಕೆ ಶುರು ಮಾಡುವಂಥದ್ದು. ಅಗ್ನಿಯ ಒಂದು ಏರ್ಪೇರಿನಿಂದ ನಮ್ಮ ಸ್ಟ್ರೆಂಗ್ತ್ ಏನಿರುತ್ತೆ ಅದು ಕೂಡ ಕಡಿಮೆ ಆಗ್ಲಿಕ್ಕೆ ಶುರುವಾಗಿರುತ್ತೆ. ರಾತ್ರಿ 10, 10:30 ಅಷ್ಟೊತ್ತಿಗೆ ನಿದ್ರೆ ಮಾಡಿ ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಎದ್ದೇಳುವಂಥದ್ದು ನಾವು ಇವಾಗ ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಎಲ್ರಿಗೂ ನಮಸ್ಕಾರ, Vistara Health ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಆಯುರ್ವೇದ ತಜ್ಞ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಬನ್ನೇರುಘಟ್ಟ ರಸ್ತೆ ಮತ್ತು HSR ಬಡಾವಣೆ, ಬೆಂಗಳೂರು. ಸೀಸನಲ್ ವೇರಿಯೇಷನ್ಸ್ ಆಗ್ತಾ ಇದೆ ಇವಾಗ. ಸಡನ್ನಾಗಿ ಇಷ್ಟು ದಿವಸ ಬಿಸಿಲಿದೆ ಸರ್, ಹೀಟ್ ವೇವ್ಸ್ ಬರ್ತಾ ಇದೆ, ಏನೆಲ್ಲ ಪ್ರಿಕಾಷನ್ಸ್ ತೊಗೋಬೇಕು, ಹೇಗಿರಬೇಕು, ಏನು ತಿನ್ನಬೇಕು, ನೀರು ಯಾವ್ದು ಕುಡಿಬೇಕು ಅಂತ ಎಲ್ಲ ಚರ್ಚೆ ಮಾಡ್ತಾಯಿದ್ವಿ. ಅಷ್ಟರಲ್ಲೇ ಇವಾಗ ಸ್ಲೋ ಆಗಿ ಟ್ರಾನ್ಸಿಷನ್ ಆಗಿಬಿಟ್ಟು ಮಳೆಗಾಲಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ಇಮ್ಯುನಿಟಿ ಕಡಿಮೆ ಆಗಿಬಿಟ್ಟು ಯಾವ ಎಲ್ಲ ರೋಗಗಳು ಆಗುವ ಸಾಧ್ಯತೆಗಳಿರುತ್ತೆ ಮತ್ತು ನಾವು ಅದರಿಂದ ಹೇಗೆ ಪಾರಾಗಬಹುದು ಅಂತ ನಾನು ನಿಮಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಈ ಏನು ಸೀಸನಲ್ ವೇರಿಯೇಷನ್ ಇರುತ್ತೆ, ಒಂದೊಂದು ದಿವಸ ಬಿಸಿಲಿರುತ್ತೆ, ಒಂದೊಂದು ದಿವಸ ಮಳೆ ಬರುತ್ತೆ, ಸಡನ್ನಾಗಿ ಬೆಳಗ್ಗೆ ಬಿಸಿಲಿರುತ್ತೆ, ಮಧ್ಯಾಹ್ನ ಮಳೆ ಬರುತ್ತೆ, ಮತ್ತೆ ತಿರ್ಗಾ ಬಿಸಿಲು ಬರುತ್ತೆ. ಈ ರೀತಿಯ ವೇರಿಯೇಷನ್ಸ್ ಏನಾಗ್ತಾ ಇದೆ ಇಂಥ ಸಂದರ್ಭದಲ್ಲಿ ನಮ್ಮ ಜಠರ ಅಗ್ನಿ ಏನಿರುತ್ತೆ, ಅಂದರೆ ನಮ್ಮ ಡೈಜೆಸ್ಟಿವ್ ಕೆಪಾಸಿಟಿ ಅಂತ ನಿಮ್ಮ ನಾಲೆಜಿಗೆ ಹೇಳ್ತಾ ಇದ್ದೇನೆ, ಅದು ತುಂಬ ವೀಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮಂದಾಗ್ನಿ ಅಂತ ಹೇಳ್ತೇವೆ. ಜಠರಾಗ್ನಿ ಏನಿರುತ್ತೆ ಅದು ಇರ್ರೆಗ್ಯುಲರ್ ಆಗುತ್ತೆ. ಕೆಲವೊಂದು ಸರಿ ಹಸಿವಾಗುತ್ತೆ, ಕೆಲವೊಂದು ಸರಿ ಹಸಿವಾಗಲ್ಲ, ಜೀರ್ಣ ಆಗುತ್ತೆ, ಅಜೀರ್ಣ ಆಗುತ್ತೆ, ಹೊಟ್ಟೆ ಬ್ಲೋಟಿಂಗ್ ಟೈಪ್ ಆಗಿರುತ್ತೆ, ಭಾರ ಟೈಪ್ ಆಗಿರುತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳು ಶುರುವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈಗ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಆಹಾರ ಕ್ರಮ ಹೇಗಿರಬೇಕು? ಇಮ್ಯುನಿಟಿ ನಮ್ಮದು ಸರಿಯಾಗಿ ಇಟ್ಕೊಳ್ಳಿಲ್ಲ ನಾವು ಈಗ ಇವಾಗ ಅಂತ ಹೇಳಿದರೆ ಪದೇ ಪದೇ ಕೋಲ್ಡ್ ಆಗುವಂಥ ಸಾಧ್ಯತೆಗಳು, ಶೀತ ಆಗ್ಬೋದು, ಕೆಮ್ಮು ಬರ್ಬೋದು. ಯಾರಿಗೆಲ್ಲ already allergic cold, allergic cough ಇದೆ, ರೈನೈಟಿಸು, ಬ್ರಾಂಕೈಟಿಸು, ಸೈನಸೈಟಿಸು ಇದೆಲ್ಲ ಕೂಡ ಫ್ಲೇರಪ್ ಆಗ್ಬೋದು. ಇಲ್ಲದೇ ಇರೋರಿಗೆಲ್ಲ ಪ್ರಾರಂಭವಾಗಬಹುದು. ಅದೇ ರೀತಿ ಗಟ್ ಇಶ್ಯೂ ಶುರು ಆಗ್ಬೋದು. ನಾನು ಹೇಳ್ತಿದ್ದೆ ಯಾವಾಗಲೇ, ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳು ಶುರು ಆಗ್ಬೋದು. ಸೊ ಇದನ್ನೆಲ್ಲ ನಾವು ಹೇಗೆ ಟ್ಯಾಕಲ್ ಮಾಡ್ಬೋದು ಅಂತ ಹೇಳಿದರೆ,
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಫಸ್ಟ್ ನಾವು ಫ್ರೆಶ್ ಆಗಿರುವಂಥ ಆಹಾರವನ್ನು ಸೇವನೆ ಮಾಡಬೇಕು. ಎಸ್ಪೆಷಲಿ ಟ್ರಾನ್ಸಿಷನ್ ಪೀರಿಯಡಲ್ಲಾಗಲಿ, ಪ್ಲಸ್ ಮಳೆಗಾಲದಲ್ಲೂ ಕೂಡ ಇದನ್ನ ಕಂಟಿನ್ಯೂ ಮಾಡಬೇಕು.
ದ್ರವ ಆಹಾರ ಜಾಸ್ತಿ ಸೇವನೆ ಮಾಡಬೇಕು. ಏನು ಸರ್ ಹಿಂಗಂದರೆ ಅಂತ ಹೇಳಿದರೆ, ಸೆಮಿ ಸಾಲಿಡ್ ಅಥವಾ ಸೆಮಿ ಲಿಕ್ವಿಡ್ ಫುಡ್ಸ್ ಅಂತ ಹೇಳ್ತೇವೆ. ಒಂದು ನಾವು ಆಹಾರ ಸೇವನೆ ಮಾಡ್ತಿರುವಾಗ 50% ಸಾಲಿಡ್ ಇರಬೇಕು, ಅದರಲ್ಲಿ 50% ಲಿಕ್ವಿಡ್ food ಇರಬೇಕು. ಏನು ಉದಾಹರಣೆ ಇದಕ್ಕೆ ಅಂತ ಹೇಳಿದರೆ, ಕಿಚಡಿ ಅಂತ ಹೇಳ್ತೇವೆ, ಗಂಜಿ ಅಂತ ಹೇಳ್ತೇವೆ. ಈ ರೀತಿಯ ಏನು ಉದಾಹರಣೆಗಳಿದೆ, ಎಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ದ್ರವಾಂಶ ಜಾಸ್ತಿ ಇರುತ್ತೆ, ಇಂಥ ಆಹಾರಗಳನ್ನು ಸ್ವಲ್ಪ ಜಾಸ್ತಿ ಸೇವನೆ ಮಾಡಬೇಕು. ಇದರಿಂದ ನಮ್ಮ ಮಂದಾಗ್ನಿ ಏನಿದೆ ಅದು ತಿರ್ಗಾ ಮತ್ತೆ ನಾರ್ಮಲ್ ಸ್ಟೇಟಿಗೆ ಹೋಗ್ಲಿಕ್ಕೆ ಶುರುವಾಗುತ್ತೆ. ಅದರಲ್ಲಿ ನಾವು ಸ್ವಲ್ಪ ಜೀರಿಗೆ ಬೆರೆಸುವಂಥದ್ದು, ಅದರಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಬೀಜದ ಪೌಡ್ರ್ ಏನಿದೆ ಅದನ್ನು ಸೇರಿಸುವಂಥದ್ದು, ಕಾಳು ಮೆಣಸಿನ ಪೌಡ್ರನ್ನ ಸೇರಿಸುವಂಥದ್ದು. ಇನ್ಸ್ಟೆಡ್ ಆಫ್ ನಮ್ಮ ಏನು ಚಿಲ್ಲಿ ಪೌಡ್ರ್ ಇರುತ್ತೆ, ಖಾರ ಪುಡಿ ಏನಿರುತ್ತೆ, ಅದರ ಬದಲು ನಾವು ಪೆಪ್ಪರ್ ಪೌಡ್ರನ್ನು ಯೂಸ್ ಮಾಡಲಿಕ್ಕೆ ಶುರು ಮಾಡುವಂಥದ್ದು ಒಳ್ಳೆಯದು. ಇವಾಗ ಇದರಿಂದ ನಮ್ಮ ಅಗ್ನಿ ಏನಿದೆ ತಿರ್ಗಾ ಸ್ಟೆಬಿಲಿಟಿಗೆ ಬರುತ್ತೆ. ಸೊ ಇವಾಗ ಅನ್ಸ್ಟೇಬಲ್ ಏನಾಗಿರುತ್ತೆ ಅದು ತಿರ್ಗಾ ಸ್ಟೆಬಿಲಿಟಿಗೆ ಬರುತ್ತೆ. ಇನ್ನು ವ್ಯಾಯಾಮ ಬಂದಾಗ ಹೇಗಿರಬೇಕು ಸರ್, ವ್ಯಾಯಾಮ ಮಾಡಬೇಕಾ ಇಂಥ ಸಂದರ್ಭದಲ್ಲಿ ಅಂತ ಕೇಳಿದಾಗ ತುಂಬ ಲಿಮಿಟೆಡ್ ಆಗಿ ವ್ಯಾಯಾಮ ಮಾಡಬೇಕು. ಸೊ ಯೂಶ್ವಲಿ ನಾವೇನು 40-45 ನಿಮಿಷ ಅಂತ ವ್ಯಾಯಾಮ ಹೇಳ್ತಾ ಇರ್ತೇವೆ, ಅದನ್ನು ನಾವು ಫಾಲೋ ಮಾಡ್ತಾ ಇರಬೇಕು. ಆದರೆ ಮೈಲ್ಡಾಗಿ ಎಕ್ಸಸೈಸ್ ಮಾಡಬೇಕು ಇಂಥ ಸಂದರ್ಭದಲ್ಲಿ. ಆಲ್ರೆಡಿ ಅಗ್ನಿಯ ಒಂದು ಏರ್ಪೇರಿನಿಂದ ನಮ್ಮ ಬಲದ ಏನು ಇದಿರುತ್ತೆ, ಓವರಾಲ್ ಪ್ಯಾರಾಮೀಟರ್ ಅಥವಾ ನಮ್ಮ ಸ್ಟ್ರೆಂಗ್ತ್ ಏನಿರುತ್ತೆ ಅದು ಕೂಡ ಕಡಿಮೆ ಆಗಲಿಕ್ಕೆ ಶುರುವಾಗಿರುತ್ತೆ. ಅದಕ್ಕೆ ವ್ಯಾಯಾಮ ಏನಿದೆ ಅದನ್ನು ಕೂಡ ನಿಯಮಿತವಾಗಿ ಕಡಿಮೆನೇ ಮಾಡ್ತಾ ಇರಬೇಕು. ಅಫ್ಕೋರ್ಸ್ ರೆಗ್ಯುಲರಾಗೇ ಇರಬೇಕು ಈ ಸೀಸನ್ ಮುಗಿಯೋವರೆಗೂ. ಆಮೇಲೆ ಈ ನಿದ್ರೆ ಏನಿದೆ, ಮಧ್ಯಾಹ್ನದಲ್ಲಿ ನಿದ್ರೆ ಮಾಡಲಿಕ್ಕೆ ಹೋಗಬಾರ್ದು. ಸೊ ಈ ಟ್ರಾನ್ಸಿಷನ್ ಪೀರಿಯಡ್ ಆಗಲಿ ಪ್ಲಸ್ ವರ್ಷ ಋತು ಅಥವಾ ಏನು ನಮ್ಮ ರೈನಿ ಸೀಸನ್ ಬರುತ್ತೆ ನೆಕ್ಸ್ಟು, ಅಂಥದ್ರಲ್ಲಿ ಮಧ್ಯಾಹ್ನ ಆದಷ್ಟು ನಿದ್ರೆ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಇಲ್ಲ ಸರ್ ನಾನು ನಿದ್ರೆ ಮಾಡಲೇಬೇಕು ಅಂತ ಹೇಳುವವರು ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಪವರ್ ನ್ಯಾಪ್ ತೊಗೋಬೋದು ಒಂದು 10-15 ನಿಮಿಷ, ಅದು ಪರವಾಗಿಲ್ಲ. ಇಲ್ಲ ಸರ್ ನಾನು ಕಂಪ್ಲೀಟಾಗಿ ಬೆಡ್ ಮೇಲೆ ರಗ್ಗನ್ನು ಹಾಕೊಂಡ್ಬಿಟ್ಟು ನಿದ್ರೆ ಮಾಡ್ತೇನೆ ಅಂತ ಹೇಳೋರು ನಿಮಗೆ ಇಮ್ಯುನಿಟಿ ಕಡಿಮೆ ಆಗಿಬಿಟ್ಟು ರೆಸ್ಪಿರೇಟರಿ ಡಿಸಾರ್ಡರ್ಸ್, ಶ್ವಾಸನಾಳದ ರೋಗಗಳು ಅಷ್ಟೇ ಅಲ್ಲದೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗೋದು ಖಂಡಿತ. ಸೊ ಅದನ್ನು ನಾವು ಅವಾಯ್ಡ್ ಮಾಡಬೇಕು ಮಧ್ಯಾಹ್ನ ಹೊತ್ತು ನಿದ್ರೆ ಮಾಡೋದು. ಅದೇ ರೀತಿ ರಾತ್ರಿ ಜಾಗರಣೆ ಮಾಡಲಿಕ್ಕೆ ಹೋಗಬಾರ್ದು, ವಿಶೇಷವಾಗಿ ವಿನಾಕಾರಣ. ಇಲ್ಲ ಸರ್ ನಾನು ಒಂದು ಸೀರೀಸ್ ಮುಗಿಸ್ಬೇಕು ಅಥವಾ ಎಪಿಸೋಡ್ ಒಂದೆರಡು ನೋಡಬೇಕು ಅಂದ್ಕೊಂಡ್ಬಿಟ್ಟು ಇವಾಗ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಸರ್ ನಾನು ಅಂತ ಹೇಳಿ ಕೂತ್ಕೊಂಡ್ರೆ ತಿರ್ಗಾ ಮತ್ತೆ ಅಗ್ನಿ ಏನು ಕಡಿಮೆ ಆಗಿದೆ ಇನ್ನೂ ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ, ಡೈಜೆಸ್ಟಿವ್ ಪವರ್ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ರಾತ್ರಿ ಹೊತ್ತು ಒಂದು ಅಟ್ಲೀಸ್ಟ್ 6ರಿಂದ 7 ಅವರು, ರಾತ್ರಿ ಹೊತ್ತು ಅಂದರೆ 10 ಗಂಟೆಗೆ. ತುಂಬ ಜನ ರಾತ್ರಿ ಹೊತ್ತು ಅಂದ ತಕ್ಷಣ 12:30, ಸರ್ ನಾನು ನಿದ್ರೆ ಮಾಡೋದು 1:30 2 ಗಂಟೆಗೆ ಸರ್, ಬೆಳಿಗ್ಗೆ ಮಧ್ಯಾಹ್ನ 12 ಗಂಟೆಗೆ ಎದ್ದೇಳ್ತೇನೆ ಸರ್, 10 ಅವರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ನಿದ್ರೆ ಅಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೇನೆ. ರಾತ್ರಿ 10, 10:30 ಅಷ್ಟೊತ್ತಿಗೆ ನಿದ್ರೆ ಮಾಡಿ ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಎದ್ದೇಳುವಂಥದ್ದು ಬ್ರಾಹ್ಮಿ ಮುಹೂರ್ತದ ಬಗ್ಗೆನೂ ನಾವು ತುಂಬ ಡಿಸ್ಕಸ್ ಮಾಡಿದ್ದೇವೆ. ಅಂತಹ ಒಂದು ಆ್ಯಕ್ಟಿವಿಟಿನ ರುಟೀನನ್ನು ನಾವು ಇವಾಗ ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು.
ಕೋಲ್ಡ್ ಫುಡ್ಸಿಂದ ಕೊನೆಯದಾಗಿ ಕೋಲ್ಡ್ ಫುಡ್ಸ್ ಏನಿರುತ್ತೆ, ಇವಾಗ ತುಂಬ ಇಷ್ಟು ದಿವಸ ಸಮ್ಮರ್ ಇತ್ತು, ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ, ವೆಕೇಷನಲ್ಲಿದ್ದರು, ಫ್ರಿಜ್ನಲ್ಲಿ ನೀರು ಕುಡಿತಾಯಿದ್ರು, ಕೋಲ್ಡ್ ಡ್ರಿಂಕ್ಸ್ ಕುಡಿತಾಯಿದ್ರು, ಐಸ್ ಕ್ರೀಮ್ ತಿಂತಾಯಿದ್ರು. ಇವಾಗ ಅದನ್ನು ನೀವು ಕಂಟಿನ್ಯೂ ಮಾಡಿದರೆ ಅದು ಅಷ್ಟೊಂದು ಒಳ್ಳೆಯದಲ್ಲ. ಅವಾಗಲೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ, ಆದರೆ ಇವಾಗ ಕಂಟಿನ್ಯೂ ಮಾಡಿದರೆ ಅವಾಗ ಏನು ತೊಂದರೆ ಆಗ್ತಿತ್ತು ಅದಕ್ಕಿಂತ ಬೇಗ, ಅದಕ್ಕಿಂತ ಜಾಸ್ತಿ ತೊಂದರೆ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಫ್ರೆಶ್ ಆಗಿರುವಂಥದ್ದನ್ನು, ವಾರ್ಮ್ ಆಗಿರುವಂಥದ್ದನ್ನು ಫುಡ್ಸನ್ನು ಸೇವನೆ ಮಾಡಿ. ಪ್ರತಿನಿತ್ಯವೂ ತುಪ್ಪದ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಎಸ್ಪೆಷಲಿ ಮಧ್ಯಾಹ್ನದ ಹೊತ್ತು ಏನು ಊಟದಲ್ಲಿ ತುಪ್ಪದ ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಎಷ್ಟು ಸೇವನೆ ಮಾಡಬೇಕು ಸರ್, ಯಾವ ಕಂಪ್ನಿ ಸೇವನೆ ಮಾಡಬೇಕು ಅಂತ ಹಲವಾರು ಪ್ರಶ್ನೆಗಳು ಬರ್ತಾನೆ ಇರುತ್ತೆ. ಸೊ ನಿಯರ್ ಬೈ ನಿಮಗೆ ಯಾವ ತುಪ್ಪ ಸಿಗುತ್ತೆ ಅಥವಾ ಬೆಣ್ಣೆ ಇರುತ್ತೆ, ಅದನ್ನು ನೀವು ಕಾಯಿಸ್ಬಿಟ್ಟು ತುಪ್ಪ ಮಾಡ್ತೀರಾ, ಅದನ್ನ ಮಾಡೋದು ಓಕೆ. ತುಪ್ಪನೇ ಸಿಕ್ಕಿದೆ ಸರ್ ಅಂತ ಹೇಳಿದ್ರು ಅದನ್ನು ಕೂಡ ಸೇವನೆ ಮಾಡ್ಬೋದು, ಸಮಸ್ಯೆ ಇಲ್ಲ. ಪ್ಲಸ್ ಎಷ್ಟು ಸೇವನೆ ಮಾಡಬೇಕು ಅಂತ ಹೇಳಿದರೆ 1 ರಿಂದ 2 ಸ್ಪೂನಷ್ಟು ಸೇವನೆ ಮಾಡಿದರೆ ಏನೂ ಸಮಸ್ಯೆ ಇಲ್ಲ. ಅದನ್ನು ಬಿಸಿ ಜಸ್ಟ್ ಮೆಲ್ಟೆಡ್ ಸ್ಟೇಟಲ್ಲಿ ಇರಲಿ, ಅದನ್ನು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಲೈಟಾಗಿ ಬಿಸಿ ಮಾಡಿ, ಇಂಡೈರೆಕ್ಟ್ ಹೀಟ್ ಮಾಡಿ ಅದನ್ನು ಕರಗಿಸ್ಬಿಟ್ಟು ಊಟದಲ್ಲಿ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇಂದಿನ ಈ ಸೀಸನಲ್ ವೇರಿಯೇಷನ್ನಲ್ಲಿ ಹೇಗೆ ನಾವು ಇರಬೇಕು ಅಂತ ಏನು ಸಂಚಿಕೆ ಮಾಡಿದ್ದೇವೆ, ವಿಡಿಯೋ ಮಾಡಿದ್ದೇವೆ, ಅದನ್ನು ಮುಗಿಸ್ತಾ ಇದ್ದೇನೆ. ಮುಂಬರುವ ಸಂಚಿಕೆಗಳಲ್ಲಿ ಮತ್ತೊಂದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತೊಗೊಂಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ಅದೇ ರೀತಿ ಈ ವಿಡಿಯೋ ಲೈಕ್ ಆಗಿದ್ದರೆ ನಿಮ್ಮ ಬಂಧು ಬಾಂಧವರಿಗೆ, ಮಿತ್ರರಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.